ಪ್ರಿಯ ವಿದ್ಯಾರ್ಥಿಗಳೇ, ನೀವು ಎಲ್ಲರೂ ಯಶಸ್ಸು ಸಾಧಿಸಲು ಕನಸು ಕಾಣುತ್ತೀರಿ. ಆದರೆ ಜೀವನದಲ್ಲಿ ಕೆಲವು ವೇಳೆ ಸಂಕಷ್ಟಗಳು ನಮ್ಮ ದಾರಿಯನ್ನು ತಡೆಹಿಡಿಯಬಹುದು. ಇಂತಹ ಸಮಯದಲ್ಲಿ ನಾವು ಯಾರಿಂದ ಪ್ರೇರಣೆ ಪಡೆಯಬೇಕು? ನಾನು ನಿಮಗೆ ಇಂದು ಮಾಲ್ವಿಕಾ ಅಯ್ಯರ್ ಅವರ ಬಗ್ಗೆ ಹೇಳುತ್ತೇನೆ. ಅವರು ದೈಹಿಕ ಅಂಗವೈಕಲ್ಯ ಹೊಂದಿದ್ದರೂ ತಮ್ಮ ಕನಸುಗಳತ್ತ ನಿರಂತರವಾಗಿ ಸಾಗಿ ದೇಶದ ಮತ್ತು ವಿಶ್ವಕ್ಕೆ ಪ್ರೇರಣೆಯಾದವರು. ವಿದ್ಯಾರ್ಥಿಗಳೇ, ಮಾಲ್ವಿಕಾ ಅಯ್ಯರ್ ಅವರು ಬಾಲ್ಯದಲ್ಲಿ ಎಲ್ಲರಂತೆ ತುಂಬಾ ಸಾಮಾನ್ಯ ಜೀವನವನ್ನು ನಡೆಸುತ್ತಿದ್ದವರು. ಆದರೆ ಹದಿಮೂರನೇ ವಯಸ್ಸಿನಲ್ಲಿ ಒಂದು ಭೀಕರ ಬಾಂಬ್ ಸ್ಫೋಟವು ಅವರ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿತು. ಅಂದಿನ ಬಾಂಬ್ ಸ್ಫೋಟದಲ್ಲಿ ಅವರು ಎರಡೂ ಕೈಗಳನ್ನು ಕಳೆದುಕೊಳ್ಳುತ್ತಾರೆ. ಬಹಳಷ್ಟು ಜನ ಅಂತಹ ಸಂದರ್ಭದಲ್ಲೇ ನಂಬಿಕೆ ತೊರೆದು ಜೀವನವನ್ನು ತ್ಯಜಿಸುತ್ತಾರೆ. ಆದರೆ ಮಾಲ್ವಿಕಾ ಅಯ್ಯರ್ ಹೀಗೆ ಮಾಡಲಿಲ್ಲ. ಅವರು ಮೊದಲನೇ ದಿನದಿಂದಲೇ ತಮ್ಮ ದೈಹಿಕ ಅಂಗವೈಕಲ್ಯವನ್ನು ಸೋಲಿನ ಕಾರಣವಲ್ಲ, ಶಕ್ತಿಯ ಮೂಲವನ್ನಾಗಿ ನೋಡಿದರು. ಅವರು ಪರಿಶ್ರಮದಿಂದ ಮುಂದುವರಿದು ಶಿಕ್ಷಣದ ಪಯಣದಲ್ಲಿ ತೊಡಗಿಸಿಕೊಂಡು ಪಿಎಚ್ ಡಿ ಪದವಿ ಪಡೆದರು. ಅವರು ಭಾರತದ ಮತ್ತು ಜಾಗತಿಕ ವೇದಿಕೆಗಳಲ್ಲಿ, ಅದರಲ್ಲೂ ಸಹ ವಿಶೇಷವಾಗಿ ಯುನೈಟೆಡ್ ನೇಷನ್ಸ್ ಮತ್ತು ವಿವಿಧ ವಿಶ್ವವಿದ್ಯಾಲಯಗಳಲ್ಲಿ ಪ್ರೇರಣಾತ್ಮಕ ಭಾಷಣ ನೀಡಿ ಅನೇಕರ ಜೀವನವನ್ನು ಸ್ಪರ್ಶಿಸಿ ಬದಲಾವಣೆಗೆ ಪ್ರೇರಣೆ ನೀಡಿದ್ದಾರೆ. ಅವರ ಸಾಧನೆಯ ಮುಖ್ಯ ಪಾಠ ಒಂದು, ಸಂಕಷ್ಟವನ್ನು ಎದುರಿಸುವ ಧೈರ್ಯ ಇರಬೇಕು. ಯಾವುದೇ ಸಂಕಷ್ಟವೂ ನಿಮ್ಮ ಕನಸುಗಳನ್ನು ತಡೆಯಲು ಸಾಧ್ಯವಿಲ್ಲ. ಎರಡು, ನಿಶ್ಚಿತ ದೃಷ್ಟಿ ಮತ್ತು ಪರಿಶ್ರಮ ಇರಬೇಕು. ಅಂದರೆ ಪ್ರಯತ್ನದಿಂದ ಮಾತ್ರ ಸಾಧನೆ ಸಾಧ್ಯವೆಂಬುದು ಅವರ ಸಾರ. ಮೂರು, ಸಾಮಾಜಿಕ ಪ್ರಭಾವ ಇರಲಿ. ಅಂದರೆ ನಿಮ್ಮ ಜೀವನದ ಯಶಸ್ಸು ಕೇವಲ ನಿಮ್ಮ ವೈಯಕ್ತಿಕಕ್ಕಾಗಿ ಮಾತ್ರವಲ್ಲ, ಇತರರ ಜೀವನವನ್ನು ಉತ್ತೇಜಿಸಲು ಮತ್ತು ಬದಲಾಯಿಸುವ ಉದ್ದೇಶವನ್ನು ಇಟ್ಟುಕೊಂಡಿರಿ ಎಂಬುದು. ಅವರು ನಮಗೆ ಸಾಧನೆಯ ಹಾದಿ ತೋರಿಸಿದ್ದಾರೆ. ದೈಹಿಕ ಅಂಗವೈಕಲ್ಯವು ನಮ್ಮ ಶಕ್ತಿಯನ್ನು ನಿಲ್ಲಿಸಲು ಸಾಧ್ಯವಿಲ್ಲ ಎಂಬುದನ್ನು ಸಾಧಿಸಿ ತೋರಿಸಿದ್ದಾರೆ. ಪ್ರಿಯ ವಿದ್ಯಾರ್ಥಿಗಳೇ, ಮಾಲ್ವಿಕಾ ಅಯ್ಯರ್ ಅವರ ಕಥೆಯಿಂದ ನಾವು ಕಲಿಯಬೇಕಾದುದು, ಸಂಕಷ್ಟಗಳು ನಿಮ್ಮ ದಾರಿಯನ್ನು ತಡೆಯುವುದಿಲ್ಲ. ನಿಮ್ಮ ಪರಿಶ್ರಮ ಮತ್ತು ದೃಢ ಸಂಕಲ್ಪವೇ ನಿಮ್ಮ ಸಾಧನೆಯ ಗುಟ್ಟಾಗಿದೆ. ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಮಾಲ್ವಿಕಾ ಅಯ್ಯರ್ ರೀತಿಯಲ್ಲಿ ದೃಢವಾಗಿ ನಿಮ್ಮ ಕನಸುಗಳತ್ತ ಹಿಂಜರಿಯದೆ ಹೆಜ್ಜೆ ಹಾಕಿರಿ. ನಿಮ್ಮ ಮನಸ್ಸನ್ನು ಅನುಸರಿಸಿ. ಧನ್ಯವಾದಗಳು. ಮುಂದಿನ ಪ್ರೇರಣಾತ್ಮಕ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ಲರೂ ಕ್ಷೇಮವಾಗಿರಿ, ಸಂತೋಷವಾಗಿರಿ. ವಂದನೆಗಳು. ಜೈ ಕನ್ನಡ.